ಹಾಂ ಹಾಂ ರೀ, ಗಾಡಿ ಬಂದತ್ರಿ ಈಗ. ಆತ ರೀ, ಆಳು ಹೇಳೀನಿ ಆಳು ಹೇಳೀನಿ ಮನ್ಯಾಗ ಹೆಣ್ಮಕ್ಳು ಹುಡುಗರು ಅದಾರ ರೀ, ಗೋಳೆ ಮಾಡಿ ಹೇರ್ತಾನ ರೀ. ಹಾಂ ಹಾಂ ಆಯ್ತು ರೀ. ಹಾಂ ಆಯ್ತು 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 ಆಯ್ತು. ಹಾಂ ಹಾಂ ಆಯ್ತು ಆಯ್ತು ರೀ. ಈ ಕುರ್ಸಾಲಿ ಹೆಂಗಸ್ರು ಪಟಕನ ಹೇಳುದೇ ಇಲ್ಲ, ಒಳಗೆ ಕೂತ್ರಂದ್ರೆ ಅಡ್ಗೆ ಮನ್ಯಾಗ ಕೂತಂಗ ನೋಡಿ. ಏ ಏ ಪೂಜಿ, ಅಲ್ಲಿ ಆಳುಗಳು ಬಂದ ಬಾರೋ ನಿನ್ನ ಅವನ ಒಳಗೆ ಏನ್ ಮಾಡಾತಿ? ಅವ್ನು ಕುನಿದು ಫೋನು. ಏ ಏ ನಿನ್ನ ಅವನು ಉಡಾಳ ಡ್ರೈವರ್ ಮೊತ್ತಕಿನ ಬಿಡ್ಲಿ ಇನ್ನೊಂದು ಮನುಷ್ಯ ಏನದಿ ಅಲ್ಲಿ ಆಳುಗಳು ಬಂದ ಮಂಗ್ಯನ್ಗತೆ ಉಡಾಳ ಡ್ರೈವರ್.
ಎದಕ್ ಹೊಡ್ಯಾತೀರಿ? ಫೋನ್ ನಮ್ಮ ಅಪ್ಪ ಕುಡ್ಸ್ಯಾನ.
ನಿನ್ನ ನಿನ್ನ ಮನುಷ್ಯ ಅದೇ ದನಗಿನ ಅದೇ. ಈಕೆ ಪುಚ್ಚ ಹೆಂಗ್ ಬಿಟ್ಟ ನೋಡಿ ಪುಚ್ಚ ಹೇಳ.
ಹಾ ಮನ್ಷ ಎದಕ್ ಹೊಡ್ಯಾತೀರಿ?
ಏ ನಿನ್ನ ಅವನ ಅಲ್ಲಿ ಆಳುಗಳು ಬಂದ ಹುಳ್ಕೊಳಕತ್ತನ, ಒಳಗೆ ಅಲ್ಲಿ ರೀಲ್ಸ್ ಮಾಡತ್ತಿ.
ಆಗ ಬಂದ ನಾ ಏನ್ ಮಾಡ್ಬೇಕ? ನಾ ಏನ್ ಮಾಡ್ಬೇಕ ಅದಕ್ಕ?
ಏನ್ ಮಾಡ್ಬೇಕಂದ್ರೆ ಅಲ್ಲಿ ಆಳುಗಳು ಬಂದು ಹತ್ತು ಹೋಗ್ಬೇಕಿಲ್ಲ.
ಹಾ, ನೀ ಎಲ್ಕದಿ ಹೋಗ.
ನನಗ ಎದುರು ಮಾತಾಡ್ತೇನೆ ನಿನ್ನವನ.
ನಮ್ಮ ಮನೆಗೆ ಹೋಗ್ತೀನಿ ಬಂದ್ ನಮ್ಮ ಬಂಗಾರಿಸಿ.
ಏನ್ ಮನೆಗೆ ಹೋಕ್ಕಿ? ಮಾತೆತ್ತಿದ್ರೆ ವಿಡಿಯೋದಾಗ ಬರೀ ಮನೆಗೆ ಹೋಗ್ಕನತಿ ನಿನ್ನ ನವನಲ್ಲಿ. ನಿನ್ನ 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 ಕೂದಲ ನೋಡಿ ಕೂದಲ.
ನೀ ಅದಕ್ಕ ಪ್ಯಾಷನ್.
ಆ ಪ್ಯಾಷನ್ ಪ್ಯಾಷನ್, ಇಲ್ಲಿ ಪ್ಯಾಷನ್ ಮಾಡಕ್ ಬಂದೇನ?
ಹಾ,
ರೈತರ ಮನಿ ಇದೆ, ಇಲ್ಲಿ ಕೆಲಸ ಮಾಡ್ಬೇಕ.
ರೈತರ ಮನೆ ಇದ್ರ
ಆಳ್ಗಳು ಬಂದವು, ಅಲ್ಲಿ ಕಲ್ಲಂಗಡಿ ಹಿಡ್ಲಾತ್ತಾರ ಒಳಗ ಡೈರೆಕ್ಟ್ ಆಗಿ ಬರತ್ತ.
ಹಾ ನನ್ ಕೆಲ್ಸ ಮಾಡಕ್ ಬಂದೇನ? ಹಾ,
ನಿನ್ನ ನಿನ್ನ ಏನ್ ಹುಯ್ಯ ಹುಯ್ಯಪ್ಪ ಅಂದ್ರೆ ನಿನ್ನ ಕೊಯ್ಯ ಅನ್ಸ್ಬಿಡ್ತಾನೆ ಮತ್ತೆ.
ನೀ ಬಾಳ ಮಾತಾಡತ್ತಿ ನೋಡ್, ನಾ ಮಾಡಂಗಿಲ್ಲ ನೋಡ್ ಕೆಲ್ಸ.
ಏನ್ ಮಾಡ್ ಏನು ನಿನ್ನ ನನಗ ಫೋನ್ ಫೋನ್ ಮಾಡಂಗಿಲ್ಲತ್ತಿ ನಿನ್ನ ಹಿಮ್ಮತ್ತ ಹೇಳಿದ್ರೆ ಸೋಮ್ಯನ.
ನಮ್ ನೀವ್ ಹೆಂಗ್ ನೋಡ್ಕೊಳತ್ತೀರಿ? ನಮ್ಮ ಮನ್ಯಾಗ ನಮ್ಮ ಅಪ್ಪ ನಮ್ಮವ್ವ ನನ್ನ ಮಾರನಿಗಿದ್ದ ನೋಡ್ಕೊಂಡಿದ್ರು, ನೀ ಆಳ್ ಮನುಷ್ಯನ್ಗಿದ ಗಡಿ ನೋಡ್ಕೊಳತ್ತಿ.
ಅವ್ವ ಬೊಬ್ಬಲಿ ಹೆಂಗ ತಗದ ನೋಡ ಗತ್ತ. ಅದ ಅವನ ಮನ್ಯಾಗ ಯಾರು ಎತ್ತ. ಹಾ ತಿಂದಿಯನ ಮೂರ್ ಕೋಲ್ ತುತ್ತ. ಮಾರ ನಿನ್ ನೋಡ್ಕೊಂಡಂಗ ಮಾರ ನೀನ್ ಮಾರ ನೀನ್ ಮಾರ ನಿನ್ ಮಾರನಿಗತ್ತೆ ಅಲ್ಲೇ ಇರ್ಬೇಕಾಗಿತ್ತು, ಇಲ್ಲಾಕ ಬರ್ಬೇಕಾಗಿತ್ತ.
ನೀ ನಾಯಿ ತರ ಹೊರ ಬಾರ ಒದ್ರ ಬೇಡ.
ಏನು ನನಗ ನಾಯತಿ, ನನಗ ನಾಯತಿ ನಾವು ನನಗ ನಾಯತಿಯ ನನಗ ನಾಯತಿಯ ನಮ್ಮನ ರೈತ ಅಂದ್ರೆ ಏನಂತ ತಿಳ್ಕೊಂಡಿ? ಮಾರಾಣಿ ಅಂದ್ರೆ ಮಾರಾಣಿ ಕಾಗದ ತಿಂದು ಬದುಕ್ತಾಳನ? ಆ ಕಾಗದ ತಿಂದು ಬದುಕ್ತಾಳ ಏನ್ ಗೊತ್ತೈತೇನ್ ರೈತ ಅಂದ್ರೆ? ರೈತನ ಬೆವರನ್ನ ಬಿತ್ತಿ ಬೆಳೆ ತೆಗ್ಯಾವನ ಈ ಭೂಮಿ ಮೇಲೆ ರೈತ. ಅದಕ್ಕೆ ಹೇಳ್ತಾರ ರೈತ ಈ ದೇಶದ ಬೆನ್ನೆಲುಬು ಅಂತ ಹೇಳಿ. ನೀವು ನವನ ಅಲ್ಲಿ ಹೊಲ ತುಂಬಾ ಬೆಳೆ ಬಂದತಿ, ಇಲ್ಲಿ ರೀಲ್ಸ್ ಮಾಡತ್ತಾಳ ರೀಲ್ಸ್.
ಅದಕ್ಕ ಹಿಂಗ್ ಅದಕ್ಕ ಹಿಂಗ್ ರಾಕ್ಷಸ್ಕತೆ ಮಾಡ್ತಿ.
ಹಾ ನಾ ರಾಕ್ಷಸ ಗತೆ ಮಾಡಿದಾಗ ನಾಲ್ಕು ತುತ್ತು ತಿನ್ನುದ ಕುತ್ಕೊಂಡ.
ನಮ್ಮ ಅಪ್ಪಗ್ ಒಲ್ಲ ಅನ್ನತಿದ್ದೆ, ಮೇಲೆ ಮೂಲ್ ಮಾಡ.
ಹಾ ನಿಮ್ಮ ಅಪ್ಪಗೂ ಅಲ್ಲಿ ಅಲ್ಲೇ ಕುಂಡ್ರಬೇಕಾಗಿತ್ತು. ನಿನ್ನವನ ನಿನ್ನ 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 ಒಟ್ಟ ಹತ್ತೆ ಅಂದ್ರೆ ನಿನ್ನ ಕ್ವಾಯಿ ಅಂದ್ರೆ ಕುಡ್ಗೊಲ್ಲ ಮತ್ತ.
ಹಾ, ಗುಡುವಲ್ಲ ಗುಡುವಲ್ಲ.
ಹಾ ಆಟ ಹಚ್ಚಾಳಿಲಿ ಮಾರ ನಿನ್ ಇಟ್ಟಂಗ ಇಡ್ತಿದ್ರತ್ತ ನಮ್ಮ ಅವ್ವ ಅಪ್ಪ ಒಳೆ ಮಾಡಿ ಕೊಟ್ರತ್ತ.
ಕೇಳೋರಿಲ್ಲ ಕೇಳೋರಿಲ್ಲ ಮಾಡ್ತೀವಲ್ಲ.
ತಗದಾಳ ಹೆಂಗ ನೋಡಿ ಇವಳ, ತಗದಾಳ ಬಗದಾಳ ನನ್ನ ಗತ್ತ. ಹಾ ನಿನ್ನ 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 ಮೂಗತ್ತು ಹಿಗ್ಸಿದಂದ್ರ ಮತ್ತೆ ಹೊಡೆದ ಬಿಡ್ತಾನ ಮತ್ತೆ.
ಇಟ್ಟು ಬಿಟ್ಟು.
ನೀನು ಏನು ನಿನ್ನ ಆ ಏನು ಏನ್ ಮಾತಾಡ್ತಿ? ನಡಿ ಅಲ್ಲಿ ಆಳ್ಗಳಿಗೆ ಕೆಲಸ ಐತಿ ನಡಿ.
ಏನ್ ನಮ್ಮ ಅಪ್ಪನ್ ಕಿರಿಕಿರಿ, ಬರೀ ಆಡ್ ವಿಡಿಯೋನು ಮಾಡಕ್ ಬಿಡಂಗಿಲ್ಲ. ಏನ್ ಸೌಂಡು
ನಿನ್ನ ನೀ ಅಲ್ಲದ ನಿನ್ನ ಮಗಳಿಗೆ ಅದನ್ನ ಕಲಿಸಿ.
ನೀ ಮನುಷ್ಯ ಏನದಿ ಯಾವಾಗ ನೋಡಿ ಹೊಡಿತಾನೆ ಇರ್ತಿಲ್ಲ ಬರೇ
ಹಾ ನಮ್ಮ ಮನುಷ್ಯ ಅಲ್ಲ ದನ ಅದನ್ನ ನೀ ಬಂದು ನಿನ್ನವನ ನೀನು ರೀಲ್ಸ್ ಮಾಡತ್ತಿದ್ದೆ ಒಳಗ.
ಬರೇ. ಇಲ್ಲ ನಾ ರೀಲ್ಸ್ ಮಾಡತ್ತಿದ್ದಿಲ್ಲ, ನಾ ಕೂತಿದ್ದೆ ಅಲ್ಲಿ ಒಳಗ್.
ಹಾ ಅಲ್ಲ ಕೈಯಾಗ ಫೋನ್ ಐತೆ. ಅವ್ವ ಮಗಳು ರೀಲ್ಸ್ನಾಗ ಹುಟ್ಟಿರಿ, ನಾಳೆ ಸತ್ತ ಮೇಲೆ ನಿಮ್ಮನ್ನ ರೀಲ್ಸ್ನಾಗ ಹೋಗಿತ್ತನ. ಅಲ್ಲಿ ಆಳುಗಳು ಬಂದಾವ, ಮೂಗ್ ಹಿಗ್ಸಿದ ನೀನು ನಿನ್ನ ಮೂಗನ ಕಿತ್ತನ ಮತ್ತ ಮೋತಿಗೆ ಮೂಗತ್ತೆ ತೋರ್ಸ್ಕೋದನ.
ನೀ ಬರೀ ಹೊಡಿದೆ ಮಾಡ್ತಿಲ್ಲ.
ಅಳ್ತಾಳ ನೋಡ ಹೂವಕ ಬಸ್ ಹೂವಕನಕತೆ. ಸೋಂಗ್ ಮಾಡ್ಲಿ ಸಾಮಾರು ಮಾಡ್ಲಿ ಇವುಗಳು ಕರ್ಲಿ ನಾನ ತಿಲ್ಲ ಮಾನಿಗೆ ಮಾನಿಗೆಡಿ ಕಾಯಾಗ ಮಾವಿನಕಾಯಿ ಕೊಟ್ರೆ ಮಾನಿಗೆಟ್ಟು ಮನೆಯೆಲ್ಲ ಹುಡುಕಾಡ್ತಿತ್ತ.
ಮೋತಿ ಮೂಗ್ ಹೆಂಗ್ ಹೊತ್ತಿರ್ಬೇಕ? ಬರೇ ಹೊಡಿದೆ ಆಯ್ತು, ಇದ್ರಾಗೆ ಹೋಯ್ತು ನಿನ್ ಅರ್ಧ ಜೀವನ.
ಹಾ ನಿನ್ನ ಅವನು ನಿನಗೂ ವಯಸ್ಸಾಗೈತೆ, ಲಗ್ನ ಮಾಡ್ಕೊಟ್ರೆ ಎರಡು ಹಡಿತಿದ್ದಿ, ನೀನು ಬರೀ ರೀಲ್ಸ್ನಾಗ.
ಹ್ಮ್ ನಾ ರೀಲ್ಸ್ ಮಾಡಿಲ್ಲ.
ಅಲ್ಲಿ ನಡ್ರಿ ಈಗ ರೀಲ್ಸ್ ಮಾಡಿಲ್ಲ ಅಂದ್ರೆ ನಿಮ್ಮ ಅವ್ನು ಎಲ್ಲ ನೋಡಿನ ಬರ್ರಿ.
ನಾ ನಾ ಬರಂಗಿಲ್ಲ, ನಾ ಕಾಲೇಜ್ ಹೋಗ್ಬೇಕು, ನಂಗೆ ತಡ ಆಗಿತ್ತು, ನಾ ಬರಂಗಿಲ್ಲ.
ಏನ್ ಕಾಲೇಜ್ಗ ಕಾಲೇಜ್ ನಾಳೆ ಸರ್ ಫೋನ್ ಮಾಡಿ ಹೇಳ.
ನನ್ ಸಾಲ ಗ್ಯಾದ್ರಿಂಗ್ ಐತ್, ನಾ ಹೋಗ್ಬೇಕ.
ಗ್ಯಾದರಿಂಗ್ ಇದ್ರೆ ಏನ್ ಮಾಡ್ತಿ? ನಾಳೆ ಬರ್ತೀವಿ ಅಂತ ಹೇಳ ಅವ್ರಿಗೆ. ಅಲ್ಲಿ ಕೆಲಸ ಐತಿ ಬಾ, ಅಲ್ಲಿ ಕಲ್ಲಂಗಡಿ ಹರಿದೈತೆ, ಆಸೆ ಹೊಡಿತನ ಮತ್ತಿನ್ನ ಕಿಮ್ಮತ್ನಾಗ ಅಟ್ಟ ನಡಿ ಅಲ್ಲಿ ಕಲ್ಲಂಗಡಿ ಹರಿ ನಡ್ರಿ ನಿಮ್ಮ ಅವ್ನು ನಿಮ್ಮ ನಡ್ರಿ.
ಇಲ್ಲ ನಾ ನಾ ಹೋಗ್ ಬರಂಗಿಲ್ಲ. ಇಲ್ಲಪ್ಪ ನಾ ಬರಂಗಿಲ್ಲ. ಯಪ್ಪ ನಾ ಈಗ ಎಳ್ಕೊಂಡ್ ಹೊಂಟಿ ಹೋಗ್, ನೀ ನಾಳೆಗ್ ಸಾಲೆಗೆ ಏನಾರ ಕೇಳಿದ್ರೆ ನೀನೇ ಬರ್ಬೇಕು ನೋಡ.
ಅವನು ಅಲ್ಲಿ ಗಾಡಿ ಬಂದತಿ, ಗಾಡಿ ಮಾರಾಟ ಮಾರ್ಕೆಟಿಂಗ್ ಮಾಡೈತಿ ಕಾಯಿ, ಅದನ್ನ ಹೇರಾಕತ್ತಿ ನಡಿ.
ನಾ ಮಾಡ್ತೀನಿ ಅನ್ನಕತ್ತೀನಿ, ನಿಮ್ಗೆ ಇಲ್ಲ ಅನ್ನಕತ್ತಿಲ್ಲ. ಸಾಲೆಗೆ ಏನಾರ ಅಂದ್ರೆ ನೀನೇ ಬರ್ಬೇಕು ನೋಡಲ್ಲಿ.
ಹಾ ಹೇಳ್ತಾನಲ್ಲ ಮಾಸ್ತರ್ಗ, ರೈತರ ಮಕ್ಕಳಂದ್ರೆ ಹೆಂಗಿರ್ಬೇಕ?
ಹ್ಮ್ ಹೇಳ್ತಿ.
ಹೊತ್ತು ಅಂಟ ನಸಕಿನಾಗ ಐದು ಗಂಟೆ ಕೆದ್ದ ಮನಿ ಮುಂದೆ ನೀರ್ ಹೊಡೆದ ಕಸ ಹುಡುಗಿ ರಂಗೋಲಿ ಹಾಕಿ ಒಂಬತ್ತು ಹತ್ತು ಅನ್ಗುಡ್ದ ದಗದ ಮುಗಿಸ್ಬೇಕ. ಅದಕ್ಕ ತಾರು ರೈತರ ಮಕ್ಕಳ ಅಂತೇಳಿ.
ಅವ್ವ ಮಾತಾಡಲ್ಲ ಮುಂಜಾನೆ ಅಂತಿ.
ಹಾ ಮಾಡ್ತಾಳ ಮಾಡ್ಯಾಳ ನಾ ಡ್ರೈವರ ನನ್ನ ಲವ್ವರ ಅಲ್ಲಿ ಮೂಗ್ ಹಿಕ್ಸಿರ್ತಾಳ. ನಡಿ ಬಡ ಬಡ ನಡಿ ಅನ್ನಿ.
ಎಬ್ಬಿಸಿ ಯಾಕಪ್ಪ ನೀ
ಹಾ ನಡಿ ಮತ್ತ ನಾವು ನೀವು ನಿಮ್ಮನ್ನ ನಿಮ್ಮ ಮೌನ ಹೊಡಿತನ ಮತ್ತ ಹೇಳ್ತನ ನಡಿ.
ಬರತ್ತೀವಿಲ್ಲ ಕೂತೀವ ನಾವು. ಬಡಿ ಹೊಡಿತಾನ ಬಡಿತೇನವ ನಿನಗ.
ಅವನು ನೀನು ಹಾ ಬಡಿಗೆ ಬಡಿತಾನೆ ಯಾವ ನಿನಗೆ ಕೂಳ ಕತ್ತರ್ಸುದು ಆರಾಮ್ ರೊಕ್ಕ ಬಂದು ಎಷ್ಟು ಬಂದ್ರಿ ರೊಕ್ಕ?
ಹಾ ಒದ್ರ ಬೇಡ ಮಂದ್ಯಾಗ ಬಾ ಈಗ ಇಟ್ಟು ಮುಗ್ಸ್ಕೊಂಡಿಲ್ಲ.
ಹಾ ದ್ರಾಕ್ಷಿ ರೊಕ್ಕ ಎಟ್ ಬಂದ್ರಿ, ಕಲ್ಲಂಗಡಿ ರೊಕ್ಕ ಎಟ್ ಬಂದ್ರಿ?
ಹೇ
ಸರಿ ಇಲ್ಲಿ ಏನ್ ಮಾಡಿದ್ರಿ ಹತ್ರ ಕುಡಿದು ಬಂದ್ರೇನ, ಯಾರಿಗಾರ ಕೊಟ್ಟು ಬಂದಿರೇನ?
ಬಾ ಇಲ್ಲಿ ಮಂದಿ ಅದಾರ ಹೊರಗ್ ಬಾ.
ಹಾ ಮನ್ಯಾಗ ಕೂತು ಕುಳು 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 ಮಾಡ್ತಿರ್ತಿರ್ಲೆ.
ಹೊಯ್ಕೋಬೇಡ
ಏ ಹೊಯ್ಕೋದು ಅಂದ ನಿನ್ನ ನವ್ನ ಮತ್ತ ಹೊಡ್ಡಿ ಹತ್ರ ಮತ್ತ ಒಂದ್ ಹೊಡೆದ್ರ ಮೂರ್ ಸಲ ಜೀವ ಬಿಡ್ತೀನಿ.
ಬಾ ನೀ. ಒಂದ್ಸರಿ ಜೀವನ
ಹೊಟ್ಟೆ ನುರಿ ಹಂಗ ಹಿಂಡಿದ್ರು ಒಂದ್ ಹಂಡಿ ರಗತ್ತಿಲ್ಲ ಇವ್ನು. ಅವ್ನು ಹೆಂಗ ಮಾತಾಡ್ತಾನ ನೋಡ. ಹಾ ತಗೋ ಆಗ ಇಟ್ಟಿ ಇಟ್ಟಿಟ್ಟ ಇಟ್ಟಿಟ್ಟ ಸಣ್ಣನು ಬಿಡ, ದೊಡ್ಡ ದೊಡ್ಡ ಹರಿ.
ಗಾಪ ಬುಟ್ಟಿರಿ ತಗೋತ
ಅಲ್ಲಿ ಅಕ್ಕಾರ ಬಂದಾರ, ಅವ್ರ ಜೋಡಿ ಕೂಡಿ ಹರಿ ನಡಿ.
ಮೈಲಿ ಹಾಕಿ ತುಂಬ
ಹರಿತೀವ್ ಗಪ್ಪಪ್ಪ.
ಫೋನ್ ಬಿಡ, ಫೋನ್ ನಿಮ್ಮ ಅವನು ಫೋನ್ಯಾಗ ಹೊಕ್ಕಿರ್ಲೆ ತಗೋ, ಹರಿದಾರ ನೋಡಿಲ್ಲಿ.
ನಾವ್
ನವ್ನ ಒಂದಿಟ್ಟ ಮನುಷ್ಯರ್ಗತೆ ಮಾಡ್ಬೇಕು ಒಂದಿಟ್ಟ.
ಟ್ರೇರ ತಗೊಂಡ್ ಬಾ.
ಸಣ್ಣನು ಬಿಡು, ದಮ್ ದಮ್ಮನು ಹರಿ ಬಡ ಬಡ ತಗೋ.
ತಗೊಂಬ ಟ್ರೇ ತಗೊಂಬ.
ಹಾ
ಹಂಗ್ಯಾಕ್ ಬಿಸಾಕತ್ತಿ? ಹೊಡ್ದಾವು.
ಹಾ ಹೊಡಿಲಾಳ, ದಮ್ಮ ದಮ್ಮನು ಹಾಕ್ರಿ ತಗೋ ಅಲ್ಲಿ ಟ್ರೇ ತಗೋ ಅಲ್ಲಿ.
ಹ್ಮ್ ಟ್ರೇ ತಗೊಂಬ ಹೋಗ್ನಿ ಹೋಗಿ.
ಇದೇ ಆಯ್ತು ನಮ್ಮಪ್ಪ ಅಂದ್ ಮನಿ.
ಬಿಸಿಲಾಗ ಒಂದಿಟ್ಟು ಬೆವರು ಬಸಿಲಿ ಹಸು ಆಕತಿ, ದಮ್ ಆಕತಿ ಅಂದ ತುಂಬ.
ಹಾ ಒದರ್ಬೇಡ ಮಾಡಕತ್ತ.
ಹಿಡಿಯವ ತುಂಬ ಹಿಡಿ.
ಬರೇ ಒದರ್ಬಿಟ್ರೆ ಬ್ಯಾರೆ ಏನು ಗೊತ್ತೇ ಇಲ್ಲ.
ಹಾ ಗ್ವಾಡಿ ಮೇಲೆ ಬಿಳಿ ಹಲ್ಲಿ ಆಗ್ಯಾಳ ಇವಳು ತಿಂದ.
ಹೌದು, ನೀನ ಕ್ವಾಣ ಅದಕ್ಕೆ ಕಾಣಿಲ್ಲ.
ಹಾ ಕ್ವಾಣದನ್ನ ನಿನಗತೆ ಹೊರ ಹೊರ ಒದರಂಗಿಲ್ಲ, ಮಂಗ್ಯಾನಗತೆ ಒದರ್ಕೊತ ಕುಂಡ್ರಲ್ಲ.
ಇಲ್ಲಿ ಒದರ್ಬೇಡ, ಕೆಲಸ ಮಾಡ.
ಈಗ ತುಂಬಾತೀವಿಲ್ಲ, ತುಂಬ ಇಲ್ಲ.
ಹೌದು
ತಾ ಫೋನ್ ತಾಯಿಲಿ.
ನಾ
ಹಾ ಬಡ ಬಡ ತುಂಬ್ರಿ. ನಾವು ಬಿಸಿಲಾಗ ಒಂದಿಟ್ಟು ಕುಂಡ್ರಬೇಕು, ಬಡ ಬಡ ಇದು ಮಾಡ್ಬೇಕಂದ್ರ ಇಲ್ಲಿ ಹೊಲ ತುಂಬ ಆಳ್ ಹಚ್ಚಿನು, ಅಲ್ಲಿ ರೀಲ್ಸ್ ಮಾಡಾಕತ್ತಾರ ರೀಲ್ಸ್. ನಿಮ್ಮವು ನಿಮ್ಮನ ಟ್ರೇಲ್ ಎತ್ತು ನುಗ್ಸಿದೆ ಅಂದ್ರೆ ನಿನ್ನ ಮತ್ತೆ ನೀನು ಎಲ್ಲೂ ಮುರಿತಾನ.
ಈಗ ಸುಮ್ಮಿರಲ್ಲ, ಎಲ್ಲ ಮಂದಿ ಅದಾರ ನೋಡತ್ತಾರ ನಮ್ಗೆ.
ಹಾ
ಬರೀ ಒದ್ರದೇ ಆಯ್ತು, ಹೊರಗ್ ಮಂದಿ ಇಲ್ಲ ಏನಿಲ್ಲ ನೋಡುದು.
ತೊಂಬ್ರಿ, ಬಡ ಬಡ ಸಾವಕಾಶ ಹೊಡಿತಾವ, ದಮ್ಮನು ಹೊಡಿಬಾರ್ದ. ಹಾ ಅಟ್ಟ ಬಿಡ್ರಿ.
ಬಾ ಅಳ್ಬೇಡ, ನಾ ಹೇಳ್ತೀನಿ ಬಾ. ಅಜ್ಜಿ ಯಾಕೆ ನೀ?
ತಗೋಟ್ರಿ.
ಹಾ ತಗೋ, ಅವತರ ಪುಚ್ಚ ತೆಗಿ, ಅವತನ ಮುಂದಿನ ತೆಲಿಗಿ ರೈತರ ಮಕ್ಕಳ ಗತೆ ಹಿಂಗೆ ಕಟ್ಕೋ, ಹಿಂಗೆ ಹಿಂಗೆ ಚಂದ ಹಂಗೆ ಕಟ್ಕೋ.
ನೀ ಕಟ್ಕೊಂಡಿರ, ಎದಕ್ ಬಿದ್ದಿ?
ಹಾ ಅಲ್ಲಿ ನೋಡ ತಂಗಿಗಳು ಹೆಂಗೆ ಕಟ್ಕೊಂಡಾರ, ಅವದ ಪುಚ್ಚ ಮುಂದೆ ಜೋತ್ ಬಿಟ್ಕೊ ನಿನ್ನ ನಿನ್ನ.
ಹಾ ಕಟ್ಕೊಂತ ನೀ ವಟ ವಟ ಒದರ್ಬೇಡ.
ಹಾ
ಈಗ ಹೇಳ್ತಾನ ಮತ್ತೆ ನಾನು ಬಿಟ್ಟು ಹೋಗ್ಬಿಡ್ತ ಮತ್ತೆ.
ನಿನ್ನ ಹೋದೆ ಅಂದ್ರೆ ಇವತ್ತು ನಿನಗ ನೋಡಿಲಿ ಮರಿ ಚರ್ಮ ಹೆಂಗ್ ಹಿಂಬರಿಗೆ ಸುಲಿತಾರ ನೀರ್ ಹಾಕಿ ಹಂಗ ಸುಲಿತಾನ ಮತ್ತ.
ಏನ್ ಮಾಡ್ತಿ? ನಿಂದು ಬಾಳ ಆಗತ್ತೈತಿ ಮತ್ತೆ ನಾಲ್ಕು ಮಂದಿ ಬಂದು ನೋಡಂಗ್ ಮಾಡ್ಬೇಡ.
ಹಾ ನಿನ್ನ ತಳಿ ನಿನ್ನ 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 ಐತೆ ನಮ್ಮ ಮನ್ಯಾಗ ಪಳಿ ತಗೋ ಅಂದೆ ಸಳಿ.
ಹ್ಮ್ ಕಲ್ತಾನ ನೋಡಿದ
ಹಾ
ದೊಡ್ಡ ಕಚೇರಿ ಹೇಳತ್ತಾನ, ತಾ ಮಾಡಂಗಿಲ್ಲ, ದುಡ್ಡು ಕೊಡಂಗಿಲ್ಲ.
ಕಚೇರಿ ಎಷ್ಟೊತ್ತನ ಮಾ ನಾ ಮಾರಿದಾಗ ಆಗೈತಿ.
ಹೌದು, ಮಾಡಿ ಮಾಡಿ.
ಸಾವಕಾಶ ಕಾಯಿ ಹೊಡಿತು ನೋಡೋದು. ನಿನ್ನ ಕಾಯಿ ಕಾಯಿ ಹೊಡಿತು ಯಪ್ಪ ನೋಡು, ಬಂಗಾರ ಅಂತ ಕಾಯಿ ಹೊಡಿತು. ಏ ನಿಮ್ಮ ನಿಮ್ಮ ನಿಮ್ಮನ್ನ.
ಅಮ್ಮ ಏನ್ ಮಾಡಾಕತ್ತಿ ತಂಗಿಗೆ? ತಂಗಿ ಏನ್ ಮಾಡ್ಯಾಳ?
ಹಾ ಹಾ ತಂಗಿ ನೋಡಿ ವಾ ಕೂದಲ ಹೆಂಗ್ ಬಿಟ್ಟಾಳ ನೋಡು ಪುಚ್ಚ.
ತಂಗಿ ಏನ್ ಮಾಡ್ಯಾಳ? ಇರ್ಲಿ ಬಿಡು,
ಇಲ್ಲಿ ಮುಂಜಾನೆ ಬಂದು ನೀವು ಕೆಲಸ ಮಾಡತ್ತಿರಿಲ್ಲ, ಒಂದ್ ಸ್ವಲ್ಪ ಯಾರು ಐತಿ ಈಕಿಗೆ ಅಲ್ಲಿ ನಾಟ ರೀಲ್ಸ್ ಮಾಡದಾಳ.
ಹಾ ಮನ್ಯಾಗ ಅಡಿಗೆ ಎಲ್ಲ ನೀ ಮಾಡ್ತೀರಿ.
ಏ ತಲೆ ಕಟ್ಕೊಂಡ್ ನೋಡ ಅವ್ರ ನೋಡ ಅವ್ರ ರೈತರ ಮಕ್ಕಳಂದ್ರೆ ಇದಕ್ಕತ್ತಾರ,
ಹಾ
ಇರ್ಲ, ಸಣ್ಣಾಗಿದಾಳ, ಸಣ್ಣಾಗಿದಾಳ, ಇರ್ಲ.
ಕಿಮ್ಮತ್ತಿರ್ಲಿ ಒಂದಿಟ್ಟ. ಹಾ ಸಣ್ಣ ಕೆಲ್ ತಂಗಿ ವಯಸ್ಸಿಗೆ ಬಂದ ಮಗಳದಾಳ, ಹೊಲ ಎಲ್ಲ
ಈಗೇನ ಎಲ್ಲಾರು ಫ್ಯಾಷನ್ ಮಾಡ್ತಾರು,
ಹೆಚ್ಚಿನ ಪ್ಯಾಷನ್ ಮಾಡಕ್ ಹೇಳ ಇವ್ ಅವನು
ಫ್ಯಾಷನ್ ಮಾಡ್ತಾರು. ಹೋಗಮ್ಮ ಆ ಕಡೆ, ನಾ ಎಲ್ಲಾ ತಿಳಿಸಿ ಹೇಳ್ತೇನೆ ಆಕಿ ತಂಗಿಗೆ. ಹೋಗ್ನಿ, ಹೋಗ್.
ಹೋಗುದಲ್ವ, ಒಂದ್ ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ, ಹೆಂಗ್ ಮಾಡ್ಬೇಕು ಏನ್ ಮಾತಾಡ್ಬೇಕು ಅನ್ನೋದು.
ಇಲ್ಲ ಹೋಗ, ಆಕಿ ಸಣ್ಣಾಕಿದಾಳ, ತಿಳಿಸ್ ತಿಳಿಸ್ ಬುದ್ಧಿ ಹೇಳ್ತೇನೆ.
ಆಕೆಗೆ ತಿಳಿಸಿ ಹೇಳ ತಂಗಿ, ಇವತ್ತು ಇವತ್ತು ಸಾಲಿ ಕಲ್ತ್ರ ಸಾಯಿತನ ಈ ರೈತಕಿ ಮನಿ ಮರಿಬಾರ್ದ, ಹಂಗ ತಿಳಿಸಿ ಹೇಳಕಿಗೆ.
ಇಲ್ಲ ಹೋಗ್, ನಾ ಎಲ್ಲಾ ಹೇಳ್ತೇನೆ ಹೋಗಿ. ಮಂದ್ಯಾಗ ಮಕ್ಕಳದಾಗ ಅವರು ಕಳ್ಕೊಬೇಕ, ಕಳ್ಕೊಳಕ್ ಹೋಗ್ಬೇಡ್ರಿ.
ನಾವು ನಿನ್ನ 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 ನಿನ್ನ
ಚಂದಾಗಿ ಮಾಡ್ಕೊಂಡ್ ತಿನ್ನ.
ಇದೆಲ್ಲ ರೊಕ್ಕ ಬರ್ತಾವ ಮಾರಿದ್ರ ಚಂದ ಮಾಡ್ಕೊಂಡ್ ತಿನ್ನ. ಆ
ಆಯ್ತಳಕ್ಕ, ಇನ್ ಮ್ಯಾಲ ನೀ ಹೇಳ್ದಂಗೆ ನಾ ಮಾಡ್ಕೊಂಡು ಹೋಗ್ತೀನಿ.
ಹ್ಮ್ ಆ ರೀಲ್ಸ ಪಾಲ್ಸ ಏನು ಮಾಡಾಕ್ ಹೋಗ್ಬೇಡ ಮನ್ಯಾಗ.
ಆಯ್ತಕ್ಕ, ಆಯ್ತಳಕ್ಕ, ಇನ್ ಮುಂದೆ ಚಲೋತಂಗೆ ಮಾಡ್ಕೊಂಡು ಹೋಗ್ತೇನೆ.
ಹ್ಮ್ ಚಲೋತೆ ಮಾಡ್ಕೊಂಡ್ ತಿನ್ನ.
ಹಾಂ ಅಕ್ಕ, ಆಯ್ತು ಅಕ್ಕ.
ಹ್ಮ್
ನಾ ಏನೋ ತಿಳ್ಕೊಂಡಿನಿ ರೈತ್ರಂದ್ರ ನಂಗೆ ಒಟ್ಟು ಬಿಸ್ಲಾಗ ನಮ್ಮ ಅವ್ವ ಅಪ್ಪ ನನ್ನ ಎಂದೂ ಮನೆ ಬಿಟ್ಟು ಹೊರಗೆ ಕಳಿಸಿಲ್ಲ.
ಮತ್ ರೈತ್ರ ಅಂದ್ರ ಮತ್ ರೈತರಿಗೆ ಕೊಟ್ಟಾರ ಅಂದ್ ಬಳಕ ಮಾಡಬೇಕು ತಂಗಿ ಇದನ್ನ ಎಲ್ಲಾ.
ಆಯ್ತಳಕ್ಕ, ಇನ್ ಮುಂದೆ ಮಾಡ್ಕೊಂಡು ಹೋಗ್ತೇನಕ್ಕ.
ಹ್ಮ್ ಹಂಗೆಲ್ಲ ಮಾಡಾಕ್ ಹೋಗ್ಬೇಡ ಶಾನ್ಯಾಕ್ಯಾಗ.
ನನಗೂ ಇಟ್ಟು ದಿನ ಬರೇ. ಆಯ್ತಳಕ್ಕ, ಆಯ್ತಕ್ಕ, ಬರಕ್ಕ ತುಂಬುನೆಲ್ಲ ನಡ್ರಿ.
ಹಾ ನಡ್ರಿ.
ಹಾಂ ಸಾವ್ಕಾಸ ಸಾಕಾತಮ್ಮ, ಸಾವ್ಕಾಸ ಸಾಕ. ಅವನು ಅವನು ಮಳ್ಳಿ ಹೆಂಗಸರು ಅಣ್ಣಾರಿ ಇವೆಲ್ಲ ಭಾಳ ಬಿದ್ದಾವ್ರಿ ಅಣ್ಣ. ದಮ್ ದಮ್ಮನು ಬಿಡ್ಬ್ಯಾಡ ನೋಡ, ಅಟ್ಟಕಾಯಿ ಉಳ್ದು ಅಂದ್ರೆ ಭಾಳ ನುಕ್ಸಾನ್ ಆಗತ್ರಿ. ಎಲ್ಲ ದಮ್ ದಮ್ಮನು ಚಲೋನು ಅದಾವ್ರಿ, ಇವೆಲ್ಲ ಚಲೋ ಅದಾವ್ರಿ ಇವ
ಇಲ್ಲ, ಎಲ್ಲ ಚಲೋ ಇದ್ದಂದ್ರೆ ಹಾಕೋತೀರಿ ನಾವು.
ನೋಡ್ರಿ, ಚಲೋ ಅದಾವ್ರಿ. ಒಂದು ಕೆ ಜಿ ಮ್ಯಾಲತ್ ಮಾತಾಡ್ರಿ ಮಾಲಕರಿನ ಬರ್ತಾನೈತ್ರಿ.
ಚಲೋ ಇದ್ದಂದ್ರೆ ಹಾಕೋತೀರಿ, ಸುಮಾರು ಇದ್ದಂದ್ರೆ ಕಾಯಕ್ ಆಗತ್ರಿ. ಇಲ್ರಿ, ಕೆ ಜಿ ಆಗಂಗಿಲ್ರಿ ಇದು.
ರೈತರ ಬಾಳೆ ನೋಡ್ರಿ ಪರಿಸ್ಥಿತಿ ಹಂಗೈತಿ.
ಕೆ ಜಿ ಆಗಂಗಿಲ್ರಿ, ಕೆ ಜಿ ಕಡಿಮೆ ಇದ್ದಂದ್ರೆ ಅಷ್ಟ ಆಗ್ತರಿ.
ಒಂದು ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡೀನಿ ರೀ.
ಇಲ್ಲ, ಕೆ ಜಿ ಬತ್ರಿ ಕಾಟ ಮಾಡಿ ಹಾಕಿರಲ್ಲ ನೀವು, ಅದ್ರಾಗ ಏನೈತಿ.
ಇಲ್ರಿ ಕ ಚಲೋ ಅದಾವ. ಇಲ್ಲಿ ಕಾಲಾಗತ್ತು ಹೊಡೆದಾಡ್ಬೇಡ್ರಿ, ಅಳಗಾಲ ಮಾಡಬೇಡ್ರಿ.
ಇಲ್ರಿ, ಅಡಗಾಲೇನು ಮಾಡಂಗಿಲ್ರಿ, ಎಲ್ಲ ನನ್ನ ಮಂದಿ ನಮ್ದರ್ಲ ಎಲ್ಲ.
ಹಾಂ ಹಂಗೆ ಬರ್ತಾವ ನೋಡ್ರಿ.
ನಿಮ್ಮ ಅಡಗಾಲ ಮಾರಿ ನಾವೆಲ್ಲಿ ಉಳ್ದೈತ್ರಿ?
ಯಾಕಂದ್ರೆ ರೀ ರೈತರ ಬಾಳೆ ಭಾಳ ಕೆಟ್ಟ ಐತ್ರಿ ಅಣ್ಣ. ಇದನ್ನ ಬೆಳೆಸ್ಬೇಕಾದ್ರೆ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗೈತಿ, ಇಪ್ಪತ್ತು ಸಾವಿರ ಬರ್ತಾ ಇಲ್ಲ ಅಣ್ಣ, ನಂಗೆ ಆಗೈತಿ ನಮ್ಮ ಬಾಳೆ.
ಐತ್ರಿ, ಅದೇನಿಲ್ಲ, ಹಂಗೇನು ಮಾಡಂಗಿಲ್ರಿ ನಿಮ್ಮ.
ಹಾಂ ಮತ್ತೆ ನೋಡ್ರಿಪ್ಪ, ಕೈ ಮುಗಿತೀವಿ, ಚೆನ್ನಾಗಿ ಒಯ್ರಿ.
ಹಾಂ ರೀ.
ನಿಮಗೂ ಚಲೋ ಆಗಲಿ ನಾಲ್ಕು ದುಡ್ಡು, ನಮಗೂ ಆಗಲಿ ಅತ್ ನಮ್ಮ ಆಸೆ.
ಹಾಂ ರೀ.
ಸಾವ್ಕಾಸ್ ತೊಗೊಂಬರ್ತಾವ, ತೊಗೊಂಬರ್ರಿ ಸಾವ್ಕಾಸ. ಸಾವ್ಕಾಸ ಹಾಕ್ರೆ ನಾನು ಹಿಡಿತೀನಿ ಗಪ್. ಹಾಂ ಹೋಗಿದೆ ನಾ ಒಟ್ಟು ತೆಳಗೆ ಹೋಗದಾರ್ಲಾರ್ದಂಗೆ ಚೆನ್ನಾಗಿ ಒಯ್ರಿ.
ಹಾಂ ರೀ.
ನಿಮ್ಮ ತೊಗೊಂಡು ಮಾಲಕಗೂ ಚಲೋ ಆಗಲಿ, ಹಾಂ ನಮಗೂ ಒಟ್ಟು ಚಲೋ ಆಗಲಿ ಪಾಠ.
ಹಾಂ ರೀ. ಹಾಂ ರೀ. ಹಾಂ ರೀ.
ಹಾಂ ಸಾವ್ಕಾಸ ಹಾಕ್ರಿ ತಮ್ಮ, ನಿಂದ್ರ ನಿಂದ್ರ. ಹಾಂ ಸಾವ್ಕಾಸ ಕೆಡಬೇಡ್ರಿ, ಹೋರಿ ತಮ್ಮ ಹೋಯ್ರಿ. ಭಾಳ ಕಷ್ಟಪಟ್ಟು ಬೆಳೆಸೀನಿ ರೀ. ಹಾಂ ಏನು ಮಾಡೋದು ನೋಡ್ರಿ, ಎಲ್ಲ ನುಕ್ಸಾನ್ಗೇಡಿ ತೆಗ್ದ. ಈ ವರ್ಷ ಮಳೆ ಇಲ್ಲ ಅಂಥದ್ರಾಗ ಪುಣ್ಯ ಗಂಗಾ ಮಾತಾ ಒಂದಿಟ್ಟು ಅದಾಳ ಅಂತೇಳಿ ನಾನು ಬಾಳೆ ಪಾಡಾಗೈತ್ರಿ.
ಹೌದ್ರಿ.
ಇಲ್ಲಾರ ಏನೂ ಕೆಲಸ ಇಲ್ರಿ. ಇಂಥವು ತೊಗೊಳಂಗಿಲ್ಲ ರೀ, ಚಲೋ ಅದಾವ್ರಿ ಇವು.
ಆದ್ರೆ ಇಲ್ರಿ, ಪುಂಗಿಕಾಯಿ ಇದ್ರಾಗೂ ಬರಂಗಿಲ್ರಿ ಇದ್ರಾಗ.
ಪುಂಗಿಕಾಯಿ ಅಂದ್ರೆ ಹಿಂಗೆ ಪುಂಗಿ ಊದದಂಗನ್ರಿ,
ಹಾಂ ರೀ, ಪುಂಗಿ ಅಂದ್ರೆ ಹಿಂದೆ ಊದಿದ ಫಸ್ಟ್ ಕಟಿಂಗ್ದಾಗ ಹೋಗಲ್ರಿ, ಸೆಕೆಂಡ್ ಕಟಿಂಗ್ದಾಗ ಥರ್ಡ್ ರೌಂಡ್ದಾಗ ಹೋಗ್ತೈತ್ರಿ ಅದು.
ಹೆಂಗ್ರೀಪ ನೋಡಿ ತಗೋರಿ.
ಆ ಕೈ ಬೇರೆನ ಈ ಕೈ ಬೇರೆನ ಆಕೈತ್ರಿ.
ಇಂಥ ಹಾಕ್ರಿ ಒಂದೊಂದು, ಏನು ಆಗುದ್ರಿ.
ಇಲ್ಲ ಅಂತ ಇರ್ತಾವ್ರಿ, ನಿಮ್ಮ ಸಂಬಂಧ ನಾವು.
ಹಾಕಿರ್ತೀವಿ ಇದ್ರಾಗ ಒಂದ್ ಎರಡ್ ಹೋಗಿರ್ತಾವ್ರಿ ಮ್ಯೂಸಿಕ್.
ಮತ್ತೆ ಇದು ಪುಂಗಿಕಾಯಿ ಅಂದ್ರೆ ಪುಂಗಿ ಊದಾನ ಹಾವು ಬರ್ತಾವನ್ರಿ?
ಇಲ್ಲ, ಹಾವೇನ್ ಬರಂಗಿಲ್ರಿ ಅದಕ್ಕ.
ಹಾಂ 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 ಹ್ಞೂ ಬರೋಲ್ರಿ ಹಾವು ಮತ್ತೆ?
ಅದಕ್ ಬಿಳಿದಿರ್ತೈತ್ರಿ ಮ್ಯಾಲ್ಗಡೆ, ಅದಕ್ಕ ತೆಗ್ದಿರ್ತಾರ ಅದು ಫಸ್ಟ್ ಕಟಿಂಗ್. ಹಾವೇನ್ ಬರಂಗಿಲ್ರಿ, ಬಿಳಿ ಬರ್ತೈತ್ರಿ ಅದ್ ಕಟ್ ಮಾಡಿ ನೋಡಿದ್ರೆ.
ಹಾಂ ಹಿಂಗನ್ರಿ.
ಅದ ಹಾವ್ರಿ ಅದರದು.
ಆದಳ್ರಿ ನೋಡ್ರಿ, ನಾವು ಅವ್ರು ಚಂದಂಗೆ ಮಾಡ್ರಿ. ಸಾವ್ಕಾಸ್ ತೊಗೊಂಬರ್ರಿ ತಮ್ಮ, ಸಾವ್ಕಾಸ್ ತೊಗೊಂಬರ್ರಿ ತಮ್ಮ. ನಮ್ಮ ಹೆಣ್ಮಕ್ಳಲ್ಲಿ ತುಂಬಲಾತಾರಲ್ಲ, ತುಂಬಾತಾರ.
ಹ್ಞೂ ರೀ.
ಹಾಂ, ಅವ್ರು ಬರೋಬ್ಬರಿ ಅವ್ರಿಗೆ ಬರೋಬ್ಬರಿ ಶಾಸನ ಮಾಡಿನ ನೋನು.